ಮಾಲೂರು ತಾಲೂಕು ಟೇಕಲ್ ಹೋಬಳಿ ಹುಣಸಿಕೋಟೆ ಗ್ರಾಮದಲ್ಲಿ ಸುಮಾರು ಅಂತಂದರೆ ಒಂದು 1200 ಜನ ವಾಸ ಇರ್ಬೋದು. ಅದರಲ್ಲಿ 400 ಜನ, 400, 300ರಿಂದ 400 ಜನ ಬರೀ ಯುವಕರೇ. ಪ್ರತಿಯೊಂದು ಕುಟುಂಬದಲ್ಲೂ ಐದು ಆರು ಜನ. ಇವಾಗ ಏನು ನಿನ್ನೆ ಘಟನೆ ಆಗೈತೆ, ಮಂಜು ಅಂತ ಹೇಳ್ಬಿಟ್ಟು ಅವರು ಚಿಕ್ಕಪ್ಪ ಯಾರು ಆಂಜಿನಪ್ಪ ಅಂತ, ಅವ್ರ ಅಣ್ಣ ಒಬ್ಬ ಪಾಪ ಬೆಮೆಲ್ ಎಂಪ್ಲಾಯ್, ಅವನು ಎಲ್ಲೋ ಪಾಪ ಬೆಮೆಲ್ ಕೆಲ್ಸಕ್ಕೆ ಹೋಗಿದ್ದಾನೆ. ಇಲ್ಲಿ ಅವರು ಒಟ್ಟು ಕುಟುಂಬದಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮೊನ್ನೆ ಮಳೆ ಬಿದ್ದಿತ್ತು. ಇದೇ ಘಟನೆ ಹೋದ ವರ್ಷನೂ ಆಗಿತ್ತು. ಇದೇ ಮಳೆ ಬಿದ್ದಿತ್ತು, ಕಲ್ಲು ಒಂದು ಜರ್ಕೊ ಬಂದು ನಮ್ಮ SP ಸಾಹೇಬರು ನಾರಾಯಣ್ ಸಾಹೇಬ್ರಿದ್ರು. ಆ ಒಂದು ಸಂದರ್ಭದಲ್ಲೂ ಇದೇ ಥರ ಘಟನೆ ನಡೆದಿತ್ತು. ನಿನ್ನೆ ಕೂಡ ಮಳೆ ಬಿದ್ದಿತ್ತು. ಅವ್ರು ಏನೋ ಕೆಲಸ ಮಾಡ್ಬೇಕಾದ್ರೆ ಇನ್ನೇನು ಮನೆಗೆ ಹೊರಡ್ಬೇಕು ಅನ್ನೋಂಥ ಟೈಮಲ್ಲಿ ಒಬ್ಬ ಇನ್ನು ಸಣ್ಣ ಕಲ್ಲು ಎಳೆಯೋಣ ಅಂತ ಹೇಳ್ಬಿಟ್ಟು ಗಡಾರಿಯಲ್ಲಿ ಎಳಿಬೇಕಾದ್ರೆ ಆ ಮಣ್ಣು, ಕಲ್ಲು ಮಣ್ಣು ಇದ್ದಿದ್ರಿಂದ ಆ ಕಲ್ಲು ಆ ಮಣ್ಣನ್ನ ತಳ್ಕೊಬಂದು ಮಣ್ಣು ಒಳಗಡೆ ಸಿಗಾಕಬಿಟ್ಟ. ಯಾರು? ಈ ಮಂಜುನಾಥ್ ಅನ್ನೋರು. ಪಾಪ ನಿನ್ನೆ ರಾತ್ರಿ 12 ಗಂಟೆವರೆಗೂ ನಮ್ಮ ಗ್ರಾಮಸ್ಥರು ಎಲ್ಲ ನಿಂತ್ಕೊಂಡು, ನಾವೇ ಒಂದು ಎಕ್ಸ್ಕವೇಟರ್ ಕಳಿಸಿ ಆ ಮಣ್ಣನ್ನೆಲ್ಲನೂ ತೆರವುಗೊಳಿಸಿ, ಪಾಪ ಬಾಡಿಗೆ ಒಂದು ಚೂರು ಏನು ಡ್ಯಾಮೇಜ್ ಆಗಿಲ್ಲ, ಆ ಮಣ್ಣು ಕುಸಿದಿರೋದ್ರಿಂದ ಮೃತಪಟ್ಟಿದ್ದಾನೆ. ಇದು FIRನು ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ. ಅವ್ರದ್ದೇ ಮನೆ, ಅವ್ರದ್ದೇ ಕುಟುಂಬ. ಅವರು ಚಿಕ್ಕಪ್ಪನ ಇವಾಗ ಪೊಲೀಸ್ ಕಸ್ಟಡಿಗೇನೋ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೂ ಗೊತ್ತಾಯಿತು. ಪಾಪ ಒಂದೇ ಕುಟುಂಬ ಏನೋ ಹೊಟ್ಟೆಪಾಡ್ಗಾಗಿ ಹೋದಂಥ ಸಂದರ್ಭದಲ್ಲಿ ಈ ಥರ ಒಂದು ಘಟನೆ ಆಗೈತೆ. ಯಾಕಂತಂದ್ರೆ ಪ್ರತಿ ವರ್ಷನೂ ಈ ಥರ ಆಗ್ತದೆ ಅಂತ ಹೇಳ್ಬಿಟ್ಟು ಜನ ಅನ್ಕೋತಾರೆ. ಪಾಪ ಹೊಟ್ಟೆಪಾಡ್ಗೆ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಈ ಥರ ಘಟನೆ ಆಗ್ತದೆ. ಯಾಕಂತಂದ್ರೆ ಅವರು ಮುಂಜಾಗೃತಾ ಕ್ರಮ ವಹಿಸಿ ಮಾಡ್ಕೋಬೇಕು. ಪಾಪ ಮಾಡ್ತಾರೆ, ಆದ್ರೂ ದುರಾದೃಷ್ಟ ಈ ಥರ ಆಗ್ತದೆ.